ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು Orange juice ಮಾಡ್ತಾಯಿದ್ದೀನಿ, ಕಿತ್ತಳೆ ಹಣ್ಣಿನ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಕಿತ್ತಳೆ ಹಣ್ಣು ನೀಟಾಗಿ ಅವು ಬೀಜ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಸಕ್ಕರೆ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ, ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಬೀಜ ತೆಗೆದುಬಿಟ್ಟು ಆ ಥರ ಹಾಕೊಂಡಿರ್ತದೆ. ಹಂಗಾದ್ರೆ ಈಸಿಯಾಗಿ ಬರುತ್ತೆ. ಇಲ್ಲಾಂದರೆ ಕಟ್ ಮಾಡಿ ಸ್ವಲ್ಪ Salt ಹಾಕ್ಕೊಂಡು ತಿನ್ಬೋದು. Salt ಹಾಕ್ಕೊಂಡು ಉದುರಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ಜ್ಯೂಸ್ ಮಾಡೋ ವಿಧಾನ ನೋಡೋಣ. ಕಿತ್ತಳೆ ಹಣ್ಣು ಹಾಕ್ಕೊತಿದ್ದೀನಿ. ಸಕ್ಕರೆ ನಾನು ಕಡಿಮೆ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಂಡು ಬೇಕಾದ್ರೆ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಹಾಕ್ಕೊಳ್ರಿ. ಸ್ವಲ್ಪ Salt ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ, ನೀರು ಹಾಕ್ತಾಯಿದ್ದೀನಿ, ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಇವಾಗ ಜ್ಯೂಸ್ ಮಾಡ್ಕೊಳ್ಳೋಣ. ಆಗಿದೆ ಮಿಕ್ಸ್ ಮಾಡ್ಕೊಂಡಿರೋದು. ಇವಾಗ ಸೋಸ್ಕೊಳ್ಳೋಣ. ನೀಟಾಗಿ ಸ್ಪೂನಲ್ಲಿ ತಿರುಗಬೇಕು. ಮತ್ತೊಂದಿನ ಮಿಕ್ಸಿಯಲ್ಲಿ ಬೇಡ ಅಂದ್ರೂ ಈ ಥರ ಹೆಚ್ಕೊಂಬಿಟ್ಟು ಕ್ಲೀನಾಗಿ ಇದರಲ್ಲಿ ಈ ಥರ ತಿರುವಿಬಿಟ್ರೆ ಜ್ಯೂಸ್ ಚೆನ್ನಾಗಿ ಬರುತ್ತೆ. ಇದು ಹಂಗೂ ಮಾಡ್ಕೋಬೋದು ನೀವು, ಚೆನ್ನಾಗಿರುತ್ತೆ ಜ್ಯೂಸ್ ಇದರಲ್ಲಿ.
Orange juice ರೆಡಿಯಾಗಿದೆ. ಚೆನ್ನಾಗಿರುತ್ತೆ ಈ ಬೇಸಿಗೆಗೆ ಮಾಡ್ಕೊಂಡು ಕುಡಿದ್ರೆ. ಸ್ವಲ್ಪ ಅಂದರೆ ಮಾಡಿದ ತಕ್ಷಣವೇ ಕುಡಿಬೇಕು, ಮಾಡಿಟ್ಟರೆ ಸ್ವಲ್ಪ ಕಹಿ ಆಗಿಬಿಡುತ್ತೆ. ಎಷ್ಟೇ ನಾವು ಬೀಜ ತೆಗೆದ್ರೂ ಅದು ಕಹಿ ಅಂಶ ಹೋಗಿರಲ್ಲ. ಅದಕ್ಕೆ ಇದು ಮಾಡಿದ ತಕ್ಷಣವೇ ಕುಡಿಬೇಕು. ನಾನು ಮಾಡಿರೋ ಈ ಕಿತ್ತಳೆ ಹಣ್ಣಿನ ಜ್ಯೂಸ್ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.